Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಜಿ ಕೆ ಕ್ವಶನ್ಸ್ಗಳನ್ನು ಅನಾಲಿಸಿಸ್ ಮಾಡುವಂಥ ಒಂದು ಕೆಲಸವನ್ನು ವಿತ್ ಎ ಐ ಟೂಲ್ಸ್ ಬಳಸ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಸೊ ಅದೇ ಕಾನ್ಸೆಪ್ಟ್ ಮೇಲೆ ಈ ಕ್ವಶನ್ ಇವತ್ತು ಒಂದು ಈ ಕ್ವಶನ್ನ ಎ ಐ ಟೂಲ್ ಮುಖಾಂತರ ಇನ್ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ತಿಳ್ಕೊಳ್ತಾ ಹೋಗೋಣ. ಸೊ ಈ ಕ್ವಶನ್ ಕೆ ಎಸ್ ಪ್ರಿಲಿಮ್ಸಲ್ಲಿ ಕೇಳಿರುವಂಥ ಒಂದು ಕ್ವಶನ್ ಆಗಿರುತ್ತೆ. ಸೊ ಏನು ಕ್ವಶನ್ ಇದು? ಈ ಕೆಳಗಿನವುಗಳಲ್ಲಿ ಯಾವುದು ಕಾರ್ಸ್ಟ್ ಅಥವಾ ಸುಣ್ಣಕಲ್ಲು ಪ್ರದೇಶ ಸ್ಥಳ ಸ್ವರೂಪಕ್ಕೆ ಸಂಬಂಧಿಸಿದಾಗಿದೆ? ಅವರೋಹಿ ಶಂಕುಗಳು, ಆರೋಹಿ ಶಂಕುಗಳು, ಯುವಾಲ, ಡೋಲೈನ್ಸ್ಗಳು. ಕೆಳಗಿನವುಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ. ಒಂದು ಮಾತ್ರ ಸರಿಯಾಗಿದೆ, ಎರಡು ಮಾತ್ರ ಸರಿಯಾಗಿದೆ, ಮೂರು ಮಾತ್ರ ಸರಿಯಾಗಿದೆ, ಎಲ್ಲವೂ ಸರಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಆನ್ಸರನ್ನು ಇನ್ ಡೀಟೇಲ್ ಆಗಿ ಇವತ್ತು ಎ ಐ ಟೂಲ್ ಬಳಸ್ಕೊಂಡು ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ಖಂಡಿತ ಈ ಥರ ಕ್ವಶನ್ಸ್ಗಳನ್ನ ಅನಾಲಿಸಿಸ್ ಮಾಡೋದ್ರಿಂದ ನಮ್ಮ ಎಕ್ಸ್ಟ್ರಾ ನಾಲೆಡ್ಜ್ಗೆ ಏನಾಗ್ತಾ ಹೋಗುತ್ತೆ, ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ಸ್ ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲಿ ಏನಿದೆ, ಒಂದು ಸುಣ್ಣಕಲ್ಲು ಪ್ರದೇಶದ ಪ್ರಮುಖವಾದ ಫ್ಯೂಚರ್ಸ್ಗಳ ಲಕ್ಷಣಗಳಿಗೆ ಸಂಬಂಧಪಟ್ಟಂಗೆ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ಈ ವಿವರಣೆ ಇದಕ್ಕೆ ಸ ಈ ಕೊಟ್ಟಿರುವಂಥ ಆಪ್ಷನ್ಗಳಿಗೆ ಸಂಬಂಧಿಸಿದೆ, ಯಾವ ಸಂಬಂಧಿಸಿದೆ ಅಂತ ಕೇಳಿದಾನೆ. ಅದರ ಒಂದ, ಎರಡ, ಮೂರ, ನಾಲ್ಕು ಅಂತ ಕೇಳಿದಾನೆ. ಓಕೆ, ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, ಮೂರು ಮಾತ್ರ ಸರಿಯಾಗಿದೆ, ಎಲ್ಲವೂ ಸರಿಯಾಗಿದೆ. ಈ ಕಾನ್ಸೆಪ್ಟ್ ಇದೆಯಲ್ಲ, ಇದು ವೆರಿ ಡೇಂಜರಸ್ ಕಾನ್ಸೆಪ್ಟ್. ಇದು ಇದು I A S ಪ್ರಿಲಿಮ್ಸಿಂದ ಬಂದಿರುವಂಥ ಒಂದು concept. Only one, only two, only three and all of them ಅಂತ. ಮೊದಲೆಲ್ಲ ಎ ಮತ್ತು ಬಿ ಸರಿ ಇದೆ, ಬಿ ಮತ್ತು ಸಿ ಸರಿ ಇದೆ, ಸಿ ಮತ್ತು ಡಿ ಸರಿ ಇದೆ ಅಂತ ಕೊಡ್ತಾ ಇದ್ದ. ಎಲಿಮಿನೇಷನ್ ಮೆಥಡಲ್ಲಿ ನಾವು ಆನ್ಸರ್ನ ಈಸಿಯಾಗಿ ಗೆಸ್ ಮಾಡ್ತಾ ಇದ್ವಿ. ಈಗ ಆಗಲ್ಲ, ಆನ್ಸರ್ಸ್ ಗೊತ್ತಿದ್ದರೆ ಮಾತ್ರ ಇದಕ್ಕೆ ಆನ್ಸ್ ಕ್ವಶನ್ ನಾವು ಅನಾಲಿಸಿಸ್ನ ಮಾಡ್ಬೋದು. ಓಕೆ ಓಕೆ ಈ ಕ್ವಶನ್ನ ಇನ್ ಡೀಟೇಲ್ ಆಗಿ ಇವಾಗ ನಾವು ತಿಳ್ಕೊಳ್ತಾ ಹೋಗೋಣ. ಒನ್ಸ್ ಅಗೇನ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ವಶನ್ನ ಅನಾಲಿಸಿಸ್ ಮಾಡ್ತಾ ಹೋಗೋಣ. Once again all of you welcome. Okay, ನಾನೇನು ಕೇಳಿದ್ದೆ ಅಂದರೆ ಸುಣ್ಣಕಲ್ಲು ಪ್ರದೇಶದ ಪ್ರಮುಖವಾದ ಲಕ್ಷಣಗಳು ಏನಂತ ಹೇಳಿ ಜೆಮಿನಿಯನ್ನು ಅಥವಾ ಎ ಐ ಟೂಲನ್ನು ಕೇಳಿದ್ದೆ. ಅದು ಇನ್ ಡೀಟೇಲ್ ಆಗಿ ಕೊಟ್ಟಿದ್ದೆ. ಈ ಕೊಟ್ಟಿರುವಂಥ ಆನ್ಸರು ಕೊಟ್ಟಿರೋ ಕ್ವಶನ್ಸ್ ಇರೋ ಇರಲಿ ಕ್ವಶನ್ಸ್ಲಿರೋ ಆನ್ಸರ್ಸ್ಗೆ ರಿಲೇಟೆಡ್ ಆಗಿದೆಯಾ ಅಥವಾ ಏನಾದರೂ ಇದರ ಇಂಟರ್ಲಿಂಕ್ ಇದೆಯಾ ಅಥವಾ ಆ ಆನ್ಸರ್ಸ್ ನಾವು ಹೇಗೆ ಅನಾಲಿಸಿಸ್ ಮಾಡ್ಬೋದು ಅನ್ನೋದನ್ನ ಇನ್ ಡೀಟೇಲ್ ಆಗಿ ಈ ಒಂದು ಎಕ್ಸ್ಪ್ಲನೇಷನ್ ನೋಡ್ತಾ ಹೋಗೋಣ. ನಾನು ಕೇಳಿದ್ದೇನು, ಸುಣ್ಣಕಲ್ಲು ಪ್ರದೇಶದ ಪ್ರಮುಖವಾದ ಲಕ್ಷಣಗಳು ಏನಂತ ಕೇಳಿದೆ. ಸೊ ಆನ್ಸರ್ ಏನು ಬಂದಿದೆ ಅಂತ ನೋಡ್ತಾ ಹೋಗೋಣ.
ಸುಣ್ಣಕಲ್ಲು ಪ್ರದೇಶದ ಪ್ರಮುಖ ಲಕ್ಷಣಗಳು ಈ ಕೆಳಗಿನಂತಿವೆ. ಡೋಲೈನ್ಗಳು, ಸಿಂಕ್ ಹೋಲ್ಸ್, ಇವು ಸುಣ್ಣಕಲ್ಲು ಕರಗುವಿಕೆಯಿಂದ ಉಂಟಾಗುವ ನೆಲದಲ್ಲಿನ ಕುಳಿಗಳು ಅಥವಾ ತಗ್ಗುಗಳು. ಅವು ಗಾತ್ರದಲ್ಲಿ ಚಿಕ್ಕದರಿಂದ ಹಿಡಿದು ದೊಡ್ಡದಾದ ಕೊಳಗಳವರೆಗೆ ಇರಬಹುದು. ಗುಹೆಗಳು, ಕೇವ್ಸ್, ಸುಣ್ಣಕಲ್ಲು ಪ್ರದೇಶದಲ್ಲಿ ನೀರು ಹರಿಯುವುದರಿಂದ ಮತ್ತು ಕರಗಿಸುವುದರಿಂದ ಭೂಗತದಲ್ಲಿ ಉಂಟಾಗುವ ನೈಸರ್ಗಿಕ ರಂಧ್ರಗಳು ಅಥವಾ ಕೊಠಡಿಗಳು. ಇವು ವಿವಿಧ ಗಾತ್ರ ಮತ್ತು ಆಕಾರಗಳನ್ನು ಹೊಂದಿರಬಹುದು ಮತ್ತು ಅದ್ಭುತವಾದ ಶಿಲಾರಚನೆಗಳನ್ನು ಒಳಗೊಂಡಿರಬಹುದು. ಭೂಗತ ಜಲಾನಯನ, ಅಂಡರ್ಗ್ರೌಂಡ್ ಡ್ರೈನೇಜ್, ಸುಣ್ಣಕಲ್ಲು ಪ್ರದೇಶದಲ್ಲಿ ಮೇಲ್ಮೈ ನದಿಗಳ ಬದಲು ನೀರು ಭೂಗತದಲ್ಲಿ ಹರಿಯುತ್ತದೆ. ಇದು ಗುಹೆಗಳು ಮತ್ತು ಬಿರುಕುಗಳ ಮೂಲಕ ಹರಿಯಬಹುದು. ಕಣ್ಮರೆಯಾಗುವ ಹೊಳೆಗಳು, ಡಿಸಪಿಯರಿಂಗ್ ಸ್ಟ್ರೀಮ್ಸ್, ಕೆಲವು ಸಂದರ್ಭಗಳಲ್ಲಿ ಮೇಲ್ಮೈಯಲ್ಲಿ ಹರಿಯುವ ಹೊಳೆಗಳು ಡೋಲೈನ್ಗಳ ಮೂಲಕ ಭೂಗತಕ್ಕೆ ಹೋದಾಗ ಕಣ್ಮರೆಯಾಗುತ್ತವೆ. ಮರುಕಳಿಸುವ ಬುಗ್ಗೆಗಳು, ರಿಸರ್ಜೆಂಟ್ ಸ್ಪ್ರಿಂಗ್ಸ್, ಭೂಗತದಲ್ಲಿ ಹರಿದ ನೀರು ಮತ್ತೆ ಮೇಲ್ಮೈಗೆ ಬುಗ್ಗೆಗಳ ರೂಪದಲ್ಲಿ ಹೊರಬರುತ್ತದೆ. ಸುಣ್ಣಕಲ್ಲಿನ ಹಾಸುಗಲ್ಲುಗಳು, ಲೈಮ್ಸ್ಟೋನ್ ಪೇವ್ಮೆಂಟ್ಸ್, ಇವು ದೊಡ್ಡದಾದ ಸಮತಟ್ಟಾದ ಸುಣ್ಣಕಲ್ಲಿನ ಪ್ರದೇಶಗಳಾಗಿದ್ದು ಅವುಗಳ ಮೇಲೆ ಬಿರುಕುಗಳು ಮತ್ತು ಕಂದರಗಳು ಇರುತ್ತವೆ.
ಸ್ಟಾಲಕ್ಟೈಟ್ಗಳು ಮತ್ತು ಸ್ಟಾಲಗ್ಮೈಟ್ಗಳು ಸ್ಟಾಲಕ್ಟೈಟ್ಸ್ ಅಂಡ್ ಸ್ಟಾಲಗ್ಮೈಟ್ಸ್ ಗುಹೆಗಳ ಒಳಗೆ ಛಾವಣಿಯಿಂದ ಕೆಳಗೆ ನೇತಾಡುವ ಮತ್ತು ನೆಲದಿಂದ ಮೇಲಕ್ಕೆ ಬೆಳೆಯುವ ಖನಿಜ ರಚನೆಗಳು. ಇವು ಸುಣ್ಣಕಲ್ಲು ಕರಗಿದ ನೀರಿನಿಂದ ಉಂಟಾಗುತ್ತವೆ. ಈ ಲಕ್ಷಣಗಳು ಸುಣ್ಣಕಲ್ಲು ಪ್ರದೇಶವನ್ನು ವಿಶಿಷ್ಟವಾದ ಮತ್ತು ಆಸಕ್ತಿದಾಯಕ ಭೂಪ್ರದೇಶವನ್ನಾಗಿ ಮಾಡುತ್ತವೆ.
ಓಕೆ, ಸೊ ಸುಣ್ಣಕಲ್ಲು ಪ್ರದೇಶದ ಪ್ರಮುಖ ಲಕ್ಷಣಗಳು ಅಂದಾಗ ಕೊಟ್ಟಿದ್ದಂಥ ಆನ್ಸರು ಡೊಲೈನ್ಗಳು, ಗುಹೆಗಳು, ಭೂಗತ ಜಲಾನಯನ, ಕಣ್ಮರೆಯಾಗುವ ಹೊಳೆಗಳು, ಮರುಕಳಿಸುವ ಬುಗ್ಗೆಗಳು, ಸುಣ್ಣಕಲ್ಲಿನ ಹಾಸುಗಲ್ಲುಗಳು ಮತ್ತು ಸ್ಟಾಲಕ್ಟೈಟ್ಗಳು ಮತ್ತು ಸ್ಟಾಲಗ್ಮೈಟ್ಗಳು. ಸೊ ಇದರಲ್ಲಿ ಆಪ್ಷನ್ನಲ್ಲಿ ಕೊಟ್ಟಿರುವಂಥದ್ದು ಏನಂದರೆ ಒಂದು ಡೊಲೈನ್ ಡೊಲೈನ್ಗಳು, ಹಾಗೆಯೇ ಸೊ ಸ್ಟಾಲಕ್ ಸ್ಟಾಲಕ್ವೈಟ್ಗಳು ಮತ್ತು ಸ್ಟಾಲಗ್ಮೈಟ್ಗಳು. ಸೊ ಇಲ್ಲಿ ಮೂರು ಆನ್ಸರ್ ಸರಿ ಆಯಿತು. ಇನ್ನೊಂದು ಕೊಟ್ಟಿದ್ದಾನೆ, ಅದು ಸಹ ಸರಿ ಏನಾದರೂ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ.
ಹೌದು, ನೀವು ಹೇಳಿದ್ದು ಸರಿ. ಯುವಾಲ ಯುವಾಲ ಸುಣ್ಣಕಲ್ಲು ಪ್ರದೇಶದ ಒಂದು ಪ್ರಮುಖ ಲಕ್ಷಣವಾಗಿದೆ. ಯುವಾಲ ಎಂದರೇನು? ಯುವಾಲ ಎಂದರೆ ಹಲವಾರು ಡೋಲೈನ್ಗಳು, ಸಿಂಕ್ಹೋಲ್ಸ್ ಒಂದಕ್ಕೊಂದು ಸೇರಿಕೊಂಡು ಉಂಟಾಗುವ ದೊಡ್ಡದಾದ ಸಂಯುಕ್ತ ತಗ್ಗು ಪ್ರದೇಶ. ಇದು ಡೋಲೈನ್ಗಳಿಗಿಂತ ದೊಡ್ಡದಾಗಿರುತ್ತದೆ ಮತ್ತು ಹೆಚ್ಚು ಸಂಕೀರ್ಣವಾದ ಆಕಾರವನ್ನು ಹೊಂದಿರುತ್ತದೆ. ಯುವಾಲ ಹೇಗೆ ಉಂಟಾಗುತ್ತದೆ? ಸುಣ್ಣಕಲ್ಲು ಪ್ರದೇಶದಲ್ಲಿ ಮಳೆನೀರು ಮತ್ತು ಅಂತರ್ಜಲವು ಸುಣ್ಣಕಲ್ಲನ್ನು ಕರಗಿಸುತ್ತಾ ಹೋಗುತ್ತದೆ. ಇದರಿಂದಾಗಿ ನೆಲದಲ್ಲಿ ಸಣ್ಣ ಸಣ್ಣ ಡೋಲೈನ್ಗಳು ಉಂಟಾಗುತ್ತವೆ. ಕಾಲಾನಂತರದಲ್ಲಿ ಈ ಡೋಲೈನ್ಗಳು ವಿಸ್ತಾರವಾಗಿ ಒಂದಕ್ಕೊಂದು ಸೇರಿಕೊಳ್ಳಬಹುದು ಅಥವಾ ಅವುಗಳ ನಡುವಿನ ಗೋಡೆಗಳು ಕುಸಿದು ಬೀಳಬಹುದು. ಈ ಪ್ರಕ್ರಿಯೆಯಿಂದಾಗಿ ದೊಡ್ಡದಾದ ಮತ್ತು ಅನಿಯಮಿತ ಆಕಾರದ ತಗ್ಗು ಪ್ರದೇಶ ಉಂಟಾಗುತ್ತದೆ. ಇದನ್ನು ಯುವಾಲ ಎಂದು ಕರೆಯಲಾಗುತ್ತದೆ. ಯುವಾಲದ ಪ್ರಾಮುಖ್ಯತೆ. ಯುವಾಲಗಳು ಸುಣ್ಣಕಲ್ಲು ಪ್ರದೇಶದ ಭೂರೂಪಶಾಸ್ತ್ರದ ಅಧ್ಯಯನದಲ್ಲಿ ಬಹಳ ಮುಖ್ಯವಾದ ಲಕ್ಷಣಗಳಾಗಿವೆ. ಅವು ಆ ಪ್ರದೇಶದ ನೀರಿನ ಹರಿವು, ಭೂಮಿಯ ಸವೆತ ಮತ್ತು ಸುಣ್ಣಕಲ್ಲಿನ ಕರಗುವಿಕೆಯ ಪ್ರಮಾಣದ ಬಗ್ಗೆ ಮಹತ್ವದ ಮಾಹಿತಿಯನ್ನು ನೀಡುತ್ತವೆ. ಯುವಾಲಗಳು ಸಾಮಾನ್ಯವಾಗಿ ವಿಶಾಲವಾದ ಪ್ರದೇಶವನ್ನು ಆವರಿಸಿರುತ್ತವೆ ಮತ್ತು ಅವುಗಳ ಆಕಾರ ಹಾಗೂ ಗಾತ್ರವು ಆ ಪ್ರದೇಶದ ಭೂವೈಜ್ಞಾನಿಕ ಇತಿಹಾಸವನ್ನು ಪ್ರತಿಬಿಂಬಿಸುತ್ತದೆ. ಹೀಗಾಗಿ ಯುವಾಲವು ಸುಣ್ಣಕಲ್ಲು ಪ್ರದೇಶದ ಒಂದು ವಿಶಿಷ್ಟ ಮತ್ತು ಪ್ರಮುಖ ಲಕ್ಷಣ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಓಕೆ, ಯುವಾಲ ಸಹ ಸುಣ್ಣಕಲ್ಲು ಪ್ರದೇಶಕ್ಕೆ ಅಥವಾ ಸುಣ್ಣಕಲ್ಲು ಪ್ರದೇಶದ ಸ್ಥಳ ಸ್ವರೂಪಕ್ಕೆ ಸಂಬಂಧಿಸಿದ್ದಾಗಿದೆ ಅನ್ನೋದು ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಂಡ್ವಿ. ಯುವಾಲ ಅಂದರೆ ಏನು ಅನ್ನೋದು ಇನ್ ಡೀಟೇಲ್ ಆಗಿ ತಿಳ್ಕೊಂಡ್ವಿ. ಜೊತೆಗೆ ಡೊಲೈನ್ ಮೈನ್ ಡೊಲೈಮೈನ್ಗಳು ಜೊತೆಗೆ ಡೊಲೈನ್ಗಳು ಹಾಗೆಯೇ ಏನು ಸ್ಟಾಲಕ್ವೈಟ್ಗಳು, ಸ್ಟಾಲಗ್ಮೈಟ್ಗಳು ಸಹ ಇವು ಸಹ ಸುಣ್ಣಕಲ್ಲು ಪ್ರದೇಶ ಸ್ಥಳ ಸ್ವರೂಪಕ್ಕೆ ಸಂಬಂಧಿಸಿದಾಗಿವೆ. ಸೊ ಒಂದು ನೆಕ್ಸ್ಟ್ ಒಂದು ಆದಮೇಲೆ ಇದು ಎರಡು, ಮೂರು, ಈ ಮೂರು ಸಹ ಮೂರು ಸರಿಯಾಗಿದ್ದಾವೆ. ಜೊತೆಗೆ ಯುವಾಲ ಸಹ ಸುಣ್ಣಕಲ್ಲು ಪ್ರದೇಶದ ಪ್ರಮುಖವಾದ ಲಕ್ಷಣವಾಗಿದೆ. ಹಾಗಾದರೆ ಆನ್ಸರ್ ಏನಾಗುತ್ತೆ ಅಂತ ನೋಡ್ತಾ ಹೋದರೆ, ಆನ್ಸರ್ ಏನಾಗುತ್ತೆ? ಈ ಕೆಳಗಿನವುಗಳಲ್ಲಿ ಯಾವುದು ಸುಣ್ಣಕಲ್ಲು ಪ್ರದೇಶ ಸ್ಥಳ ಸ್ವರೂಪಕ್ಕೆ ಸಂಬಂಧಿಸಿದಾಗಿದೆ ಅಂದರೆ, ಸೊ ಅವರೋಹಿ ಶಂಖಗಳು ಸ್ಟ್ಯಾಲಕ್ಸೈಟ್ಸ್ಗಳು, ಆರೋಹಿ ಶಂಖಗಳು ಸ್ಟ್ಯಾಲಗ್ಮೈಟ್ಸ್ಗಳು, ಯುವಾಲ, ಡೋಲೈನ್ಸ್. ಈ ನಾಲ್ಕು ಸಹ ಸರಿಯಾದ ಆನ್ಸರ್ ಆಗುತ್ತೆ. ಈ ನಾಲ್ಕು ಸಹ ಸುಣ್ಣಕಲ್ಲು ಪ್ರದೇಶ ಸ್ಥಳ ಸ್ವರೂಪಕ್ಕೆ ಸಂಬಂಧಿಸಿದಾಗಿದೆ. ಹಾಗಾದರೆ ಆನ್ಸರ್ ಏನಾಗುತ್ತೆ? ಎಲ್ಲವೂ ಸರಿಯಾಗಿದೆ ಅಂತ ಆಗುತ್ತೆ ಆನ್ಸರ್. ಸೊ ಆನ್ಸರ್ ಏನಿದಕ್ಕೆ? ಎಲ್ಲವೂ ಸರಿಯಾಗಿದೆ. ಓಕೆ, ಈ ಕ್ವಶನ್ ಏನೋ ಡೌಟ್ ಇದ್ದರೆ ಖಂಡಿತ ಇನ್ ಡೀಟೇಲ್ ಆಗಿ ಏನಾದರೂ ಹೇಳೋದ್ರಲ್ಲಿ ಮಿಸ್ಟೇಕ್ಸ್ ಇದ್ದರೆ ಅಥವಾ ಹೇಳೋ ಮೆಥಡಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ವಶನ್ ಅನಾಲಿಸಿಸ್ನ ಇಲ್ಲಿ ಮುಗಿಸ್ತೀನಿ. ನೆಕ್ಸ್ಟ್ ಇದೇ ಥರ ಹಲವಾರು ಜಿ ಕೆ ಕ್ವಶನ್ಸ್ಗಳನ್ನ ವಿತ್ ಎ ಟೂಲ್ ಬಳಸ್ಕೊಂಡು ನಿಮ್ಗೆ ಇನ್ ಡೀಟೇಲ್ ಕೊಡೋ ಕೆಲಸ ಮಾಡ್ತೀನಿ. ಒಂದು second, all of you, thank you.